ಸರಿ. ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಏನು ಮಾಡಬೇಕಂತ ಮಾಡಿ ನೋಡಿ, ಈ ಬಿಸ್ಕಿಟ್ ತೊಗೊಂಡೀನಿ 5 ಪಾಕಿಟ. 5 ಪಾಕಿಟ. ನಮ್ಮ ಇವತ್ತು ರವಿವಾರ, ಹುಡುಗರು ಸೂಟಿ. ಇವತ್ತು ಏನು ಮಾಡಾಕತ್ತಾರ ಹುಡುಗರು ಅಂದರೆ, ಮಮ್ಮಿ Cake ಮಾಡೋ ತಕ್ಷಣ ಅನ್ನಕತ್ತಾರ. ಅದಕ್ಕೆ ನಾನು ಹೊಲದಾಗೆ ಇವತ್ತು Cake ಮಾಡಾಕತ್ತೀನಿ ನೋಡಿ. ಇಲ್ಲಿ ಹಾಲು ಕಾಸಿ ಇಟ್ಟೀನಿ. ಹಾಲು ಕಾಸಿ ಇಟ್ಟೀನಿ. ಈಗ ತಣ್ಣಗೆ ಮಾಡ್ಕೊಂಡೀನಿ ಹಾಲನ್ನ. ಒಂದು ಕಡ್ಡಿ ಡಬ್ಬಿ ತೊಗೊಂಡೀನಿ ಮತ್ತು ಬಿಸ್ಕಿಟ್ನ ಎಲ್ಲ ಹಿಂಗೆ ಬಿಚ್ಕಿಸಿನ ತಳಗ ಪ್ಲೇಟ್ ಒಳಗೆ ಹಾಕೋತಾ ಇದ್ದೀನಿ ನೋಡಿ. ಮತ್ತೆ ಮತ್ತೆ ನೋಡ್ತಾರೆ. ಏ ಮತ್ತೆ ನೋಡಿ, 5 ಪ್ಯಾಕೆಟ್ ಬಿಸ್ಕಿಟ್ನ ಈ ಥರ ಬಿಸ್ಕಿಟ್ ತೊಗೋಬೇಕಾ. ಮತ್ತು ಒಂದು ಟಿಫಿನ್ ತೊಗೊಂಡೀನಿ ನೋಡಿ. ಈ ಡಬ್ಬಿ ತೊಗೊಂಡೀನಿ ಒಂದು. ಇದನ್ನು ತೊಳ್ಕೊತೀನಿ ಸ್ವಲ್ಪ. ಇವತ್ತು ಹೊಲದಾಗೆ ಮಾಡಾಕತ್ತೀನಿ ನೋಡಿ. ಬಿಸಿಲು ಭಾಳ ಇದೆ, ಬಿಸಿಲಾಗೆ ಮಾಡಾಕತ್ತೀನಿ ನಾನು Cake. ಗಪ್ನಿ. ನೋಡಿ, ಇದ್ರೊಳಗೆ ಬಿಸ್ಕಿಟ್ ಹಾಕೋತಾ ಇದ್ದೀನಿ ಎಲ್ಲ. ಏನು ಹಾಕಲ್ಲ, ಸಕ್ಕರೆ ಮತ್ತು ಬಿಸ್ಕಿಟ, ಹಾಲು ಮತ್ತು ತುಪ್ಪ ಇಷ್ಟೇ ಹಾಕಿ ನಾನು Cake ಮಾಡ್ತೀನಿ. ಈಗ ಒಂದು ತುಸು ಬೆಚ್ಚಗಿರೋ ಹಾಲನ್ನ ಹಾಕೋತಾ ಇದ್ದೀನಿ ನೋಡಿ. ಮ್ಯಾಲ ಬೆಣ್ಣೆ ಬಂದಿದೆ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಹಾಲನ್ನ ಹಾಕೋಬೇಕಾ.
ಗೌ ಗೌ ಮಾ ಗೌ ಗೌ ಗೌ.
ಮತ್ತು ಢೇರ್ ಢೇರ್.
आता मग खायू.
ಹಾಲು.
ಮಮ್ಮ.
ನೋಡಿ, ಈ ಥರನೇ ಇದಾಗುತ್ತೆ. ನಾನು ಸಕ್ಕರೆ ತೊಗೊಂಡು ಬಂದೀನಿ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಸಕ್ಕರೆನ ತೊಗೊಂಡು ಬಂದೀನಿ ನಾನು. ಎಷ್ಟು ರುಚಿಗೆ ಬೇಕೋ ಅಷ್ಟೊಂದು ಸಕ್ಕರೆನ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ.
ಇದು ಮಮ್ಮ. ಇದು ಮದ್ದು.
ಈ ಥರನ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾ. ಸಕ್ರಿದ ಪೌಡ್ರ್ ಮಾಡಬೇಕಾಗಿದೆ. ಅಂದರೆ ನಾನು ಪೌಡ್ರ್ ಮಾಡ್ಕೊಂಡು ಬಂದಿಲ್ಲ, ಹಾಗೆ ಸಕ್ಕರೆ ಕಟ್ಕೊಂಡು ಬಂದೀನಿ. ಸ್ವಲ್ಪ ಬಿಸ್ಕಿಟಿಗೆ.
ಇವು ಎಷ್ಟು ಉಳ್ದಿದ್ದು ಎಲ್ಲ ಹಾಕ್ಬಿಡ್ತೀನಿ.
ಇದು
ಮತ್ತು ಇನ್ನೂ ಒಂದು ಪ್ಯಾಕೆಟ್ ತೊಗೊಂಡು ಬಂದೀನಿ ನೋಡಿ. ಇಲ್ಲೇ ಎಮ್ಗಳು ನಿಂತಾವ ಹ್ಯಾಂಗ ಇಲ್ಲೇ ಮಾಡಾಕತ್ತೀನಿ ನೋಡಿ ನಾನು. ಸಿಕ್ತಂಬಿಟ್ಟು. ಹಲೋ ಸರ್. ನೋಡಿ ಫ್ರೆಂಡ್ಸ, ಇಲ್ಲಿ ಇದು ಇದ್ರೊಳಗೆ ಇನ್ನೂ ಹಾಕೋತಾ ಇದ್ದೀನಿ. ಒಂದು ಪಾಕಿಟ ಇನೋ. ಮತ್ತು ತುಪ್ಪ ತೊಗೊಂಡು ಬಂದೀನಿ, ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಒಂದು ಬೋಗಣಿ ಒಳಗೆ ಬೋಗಣಿ ಮ್ಯಾಲೆ ಇಡ್ತಿದ್ದೆ ನೋಡಿ. ಮತ್ತು ಅದಕ್ಕೆ ನೀರು ಹಾಕೋತಾ ಇದ್ದೀನಿ. ಅದರೊಳಗೆ ಸಣ್ಣ ಸಣ್ಣ ತೊಗರಿ ಕಟ್ಗಿನ ಕಟ್ಕೊಂಡಿನಿ. ಅಂದರೆ ಒಳಗೆ ಇಡ್ಬೇಕಂದ್ರೆ ಡಬ್ಬಿ ಒಳಗೆ ಕುಂದಿರ್ತಾವೆ ಅದಕ್ಕೆ. ನೋಡಿ, ಮೂರು ಕಟ್ಗಿನ ತೊಗೊಂಡೀನಿ. ಈ ಥರ ಒಳಗೆ ಕಟ್ಗೆ ಇಡತ್ತಾ ಇದ್ದೀನಿ ನೋಡಿ. ತಸಿ ಕಂಪನಿ ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ಒಳಗೆ ಕಟ್ಗೆ ಇಟ್ಟಿದ್ದೀನಿ ಮತ್ತು ಉರಿ ಹಚ್ಚಿದ್ದೀನಿ. ಒಂದು ಡಬ್ಬಿ ಒಳಗೆ ಎಣ್ಣೆ ಹಚ್ಕೋತಾ, ತುಪ್ಪನ ಹಚ್ಕೋತಾ ಇದ್ದೀನಿ ನೋಡಿ. ಮೈದಾ ಹಿಟ್ಟು ತರಬೇಕಾಗಿದ್ದಂದರೆ ನಾನು ಮರೆತು ಬಂದೀನಿ, ಗಡಬಡಿ ಒಳಗೆ ಹಾಗೆ ಬಂದುಬಿಟ್ಟಿನಿ. ಇದನ್ನೆಲ್ಲ ತುಪ್ಪನ ಎಲ್ಲ ಹಚ್ಕೋತಾ ಇದ್ದೀನಿ ನೋಡಿ. ಇನ್ನೂ ಹಾಕೋಣ ಹ್ಯಾಂಗೆ ಉಬ್ಬು ಬಂದಿದೆ. ಕೇಕ್ನ ತುಂಬ ಸಾಫ್ಟಾಗಿ ಬರುತ್ತೆ. ಇದ್ರೊಳಗೆ ಹಾಕೋತಾ ಇದ್ದೀನಿ ನೋಡಿ. ಫ್ರೆಂಡ್ಸ, ಇದನ್ನು ಒಳಗೆ ಇಡ್ತೀನಿ ನೋಡಿ. ತೊಳಗೆ ನೀರು ಹಾಕಿದ್ದೀನಿ, ಮ್ಯಾಲೆ ತೊಳಗೆ ಮ್ಯಾಲೆ ಎರಡು ಕಟ್ಗೆ ಹಾಕೀನಿ, ಅದ್ರ ಮ್ಯಾಲೆ ಡಬ್ಬಿನ ಇಡ್ತಾ ಇದ್ದೀನಿ.
ಇದನ್ನು ಸರಿಯಾಗಿ ಹಿಡ್ಕೋಬೇಕು. ಈಗ ನಾನು ಒಂದು 10 ನಿಮಿಷ ಮುಚ್ಚಿ ಇಡ್ತೀನಿ ನೋಡಿ. ಮುಚ್ಚಣಿಗೆ ಮುಚ್ತೀನಿ ನೋಡಿ. ಇಲ್ಲೇ ಹಾಲು ಕಾಶಿನಿ ಮತ್ತು ಇಲ್ಲೇ ಕೇಕ್ ಮಾಡ್ಬೇಕಂತ ಕಿಶಿನ ಎಲ್ಲ ತುಪ್ಪನ ಒಂದು ಡಬ್ಬ್ಯಾಗ ತೊಗೊಂಡು ಬಂದೀನಿ. ಹುಡುಗರು ಇವತ್ತು ಇಲ್ಲೇ ಬಂದಾರ ಕಿಶಿನ ಇಲ್ಲೇ ಮಾಡಿಕೊಡ್ಬೇಕು ಹುಡುಗರಿಗೆ ಕಿಶಿನ ಇಲ್ಲೇ ಮಾಡಾಕತ್ತೀನಿ. ರವಿವಾರ ಇವತ್ತು ಹುಡುಗರು ಸಾಲಿ ಸುಟ್ಟಿಯಲ್ಲ, ಅದಕ್ಕೆ ಇವತ್ತು ಮಾಡೋಂದಾಗ್ಲಾಕತ್ತಲ್ಲ. ಬಿಸಿಲು ಭಾಳ ಹತ್ತಾಕತ್ತದ, ಬಿಸಿಲಾಗೆ ಮಾಡಾಕತ್ತೀನಿ. ಇಲ್ಲೇ ಒಗ್ಯಾಣ ಒಗ್ದು ಹಾಕೀನಿ. ಇಲ್ಲೇ ಒಗದು ಕಿಶಿನ ಹಾಕಾನ. ಇಲ್ಲೇ ಕೆಲಸ ಮಾಡ್ಕೊತ ಹುಡುಗರಿಗೆ ಊಟ ಕೊಟ್ಟು ಕಿಸಿ ಇಲ್ಲೇ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ. ಇದನ್ನ 2 10 ನಿಮಿಷ ಆಗಲಿ ಕೇಕ್ನ. ನೋಡಿ ಫ್ರೆಂಡ್ಸ, ಇದು ಕೇಕ್ ಆಗಲಿ ಆಗ್ಲಾಕ ಬಂದಿದೆ, ಒಂದು ಸ್ವಲ್ಪ ಉಳಿದಿದೆ. ಅಷ್ಟೊತ್ತನಕ ನಾನು ಮೇವು ಹಾಕ್ತೀನಿ ಎಮ್ಗಳಿಗೆ. ವಾಡಿ ಹಾಕ್ತೀನಿ. ನೋಡಿ, ಅಲ್ಲಿ ಕೇಕ್ ಮಾಡ್ಕೊತ ಮಾಡ್ಕೊತ ಎಮ್ಗಳಿಗೆ ಮೇವು ಹಾಕ್ಲಾಕತ್ತೀನಿ. ಕೇಕ್ ರೆಡಿ ಆಗ್ತಾ ಇದೆ, ಅಷ್ಟೊತ್ತನ ಮೇವು ಹಾಕ್ತೀನಿ ಎಮ್ಗಳಿಗೆ. ನೋಡಿ ಫ್ರೆಂಡ್ಸ, ಈಗ ಮೇವು ಹಾಕಿ ಬಂದೀನಿ ಕೇಕ್ ಆಗುತ್ತಕ. ಈಗ ಕೇಕ್ ರೆಡಿ ಆಗಿದೆ, ನೋಡ್ತೀನಿ ಹ್ಯಾಂಗಾಗಿದೆ ಅಂತ. ಒಲಿ ಮೇಲೆ ಮಾಡಿ ಗಾಳ್ಯಾಗ ಅಂದರೆ ಭಾಳ ತಡ ಆಯಿತು ಕೇಕ್ ರೆಡಿ ಆಗ್ಲಾಕ. ಗಾಳಿ ಒಂದು ಬಿಡಾಕತ್ತೈತೆ ನೋಡಿ, ಹ್ಯಾಂಗೆ ಗಾಳಿ ಬಿಡಾಕತ್ತೈತೆ ಅಂತ ನೋಡಿ. ರೆಡಿ ಆಗಿದೆ ಅಂತ ನೋಡೋಣ. ಗಪ್ಪೆ ಗಪ್ಪ. ನೋಡಿ ನೋಡಿ, ಇದು ಹತ್ತಾ ಇಲ್ಲ, ಕೇಕ್ ಮಾತ್ರ ರೆಡಿಯಾಗಿದೆ. ಈಗ ತೆಗಿತೀನಿ ನೋಡಿ. ನೋಡಿ, ಬಿಸ್ಕಿಟ್ ಕೇಕ್ನ ನಾನು ಹೊಲದಾಗೆ ರೆಡಿ ಮಾಡೀನಿ. ಚಿಮಟ ಅವು ಏನು ತೊಗೊಂಡು ಬಂದು ನೋಡಿ, ಹಸಿರು ಕಟ್ಗೆ ಹಾಕಿನಲ್ಲ, ಅದು ಸಲ ಹಸಿರು ನೀರು ಆಗ್ಯದ ನೋಡಿ, ಹಳದಿ ನೀರು ಆಗ್ಯದ. ನೋಡಿ ಫ್ರೆಂಡ್ಸ, ಕೇಕ್ ರೆಡಿ ಆಗಿದೆ. ನಾನು ಕೇಕ್ನ ಈಗ ಎಲ್ಲ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಈ ಚಾಕು ತರಬೇಕಾಗಿದೆ, ಅಂದರೆ ನಾನು ಚಾಕು ತಂದಿಲ್ಲ, ಹಾಗೆ ಮರೆತು ಬಂದೀನಿ. ಇಲ್ಲಿ ಸ್ಕೂಲಲ್ಲೇ ಸ್ಕೂಲಿಂದ ತೆಗಿತಾ ಇದ್ದೀನಿ ನೋಡಿ. ಈ ಥರನ ಬಿಡಿಸ್ತಾ ಇದ್ದೀನಿ.
ಮತ್ತು ಒಂದು ಸಾರಿ ಇದ್ರ ಮ್ಯಾಗ ಡಬ್ಬಿ ಒಳಗೆ ಹಿಂಗೆ ಹಾಕ್ದಂದ್ರೆ ಆಯಿತು ಕೇಕ್ನ. ನೋಡಿ, ಎಷ್ಟು ಚೆಂದಾಗಿದೆ ಕೇಕ್. ಒಂದು ಸ್ವಲ್ಪನೂ ಹತ್ತಿಲ್ಲ, ಒಂದು ಸುಸು ಸುಸು ಹತ್ತಿದೆ. ಇದು ಬಿಸ್ಕಿಟ್ ಕೇಕ ನಾನು ಹೊಲದಾಗ ಹ್ಯಾಂಗೆ ಮಾಡಿದಂತ ನೋಡಿದ್ದೀರ ಫ್ರೆಂಡ್ಸ? ಹಾಗೆ ಒಂದು ಲೈಕ್ ಮಾಡಿ, ಒಂದೇ ಸರ್ಪ್ರೈಸ್ ಮಾಡಿ. ಮತ್ತು ನೋಡಿ, ಕೇಕ್ ಹ್ಯಾಂಗೆ ಸಾಫ್ಟಾಗಿ ಹಂಗೆ ಬಂದಿದೆ ನೋಡಿ. ಇದಕ್ಕೆ ನೋಡಿ, ನೋಡಿ ಎಷ್ಟು ಚಂದ ಬಂದಿದೆ. ಬಿಸಿ ಬಿಸಿ ಇದೆ. ಒಂದು 10 ನಿಮಿಷ ಬಿಡ್ಬೇಕು ತಣ್ಣಗಾಗ್ಲಾಕ. ನೋಡಿ, ಎಷ್ಟು ಸಾಫ್ಟಾಗಿದೆ.
ಟೇಸ್ಟಿ.
ನಾನು ಈಗ ಕಟ್ ಮಾಡ್ತೀನಿ ನೋಡಿ. ಚಮಚಲೆ, ಚಾಕು ತಂದಿಲ್ಲ ನೋಡಿ. ಈ ಥರನ ಕಟ್ ನೋಡಿ, ಪೀಸ್ ಹೆಂಗೆ ಬಂದಿದೆ ನೋಡಿ. ನೋಡಿ, ನೋಡಿ ಕೇಕ್ ಹೆಂಗಾಗಿದೆ ಅಂತ. ಈ ಥರನ ಬಿಸ್ಕಿಟ್ ಕೇಕ್ನ ಮಾಡ್ತೇವೆ ನಾವು, ಮಾಡಿದ್ದೀನಿ ಇವತ್ತು. ಹಾಗೆ ನಂಗೆ ಹೊಲ್ದಾಗ ಕೆಲಸ ಮಾಡ್ಕೋತ ಮಾಡ್ಕೋತ ಕಿಸಿ ಹುಡುಗರಿಗೆ ಕೇಕ್ ಮಾಡಿಕೊಟ್ಟೀನಿ. ನಮ್ಮ ಕುಮಾರ್ ಕೊಟ್ಟಿ ನೋಡಿ. ಅದೇ ಅದೇ.
ಭಾಳ ಟೇಸ್ಟ್ ಇದು.
ಭಾಳ ಟೇಸ್ಟ್ ಆರು ಕುಮಾರ. ಹಾಂ, ನಮ್ಮ ಮತ್ತು ನಮ್ಮ ಅಂಕಿತಾಗ ಒಂದು ಪೀಸ್ ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಇದೆ. ನೋಡಿದ್ರ ಫ್ರೆಂಡ್ಸ, ನಾನು ಕೇಕ್ ಹ್ಯಾಂಗೆ ಮಾಡಿದೆ ಅಂತ ಹೊಲದಾಗೆ. ಹಾಂ, ತೊಂದು ನಮ್ಮ ಆರುಷ್ನು ಬೇಡಾಕತ್ತಾನ. ಹಾಂ. ಹಾಂ, ನಮ್ಮ ಆರುಷ್ ಎರಡು ಬೇಡಾಕತ್ತಾನ ನೋಡಿ, ಅವನ ಸಲಿಯಾಗೆ ಮಾಡೀನಿ. ಹಾಂ, ದೂಸದ. ತಾಚ್. ನಮ್ಮ ಆರುಷ್ನು ಪ್ಲೇಟ್ ಒಳಗೆ ಹಾಕ್ಕೊಡ್ತೀನಿ. ನೋಡಿದ್ರ ಫ್ರೆಂಡ್ಸ, ನಾನು ಕೇಕ್ ಮಾಡಿ ಹುಡುಗರಿಗೆ ಹ್ಯಾಂಗೆ ಕೊಡಾಕತ್ತೀನಿ ಅಂತ. ಇಲ್ಲೇ ಹೊಲದಾಗೆ ಇವತ್ತು ಸುಟ್ಟಿ ಕೇಕ್ ತಿನ್ನಾಕತ್ತಾರ ಹುಡುಗರು ಬಿಸಿ ಬಿಸಿ. ಎಲ್ಲರೂ ಲೈಕ್ ಮಾಡಿ, ಸರ್ಪ್ರೈಸ್ ಮಾಡಿ. ನಮಸ್ಕಾರ, ಬಾಯ್.